ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ. ತಿಂಡಿ ಬಂದು ದೋಸೆ ಮಾಡಬೇಕು. ಕೌಶಿಗೆ ಸ್ನಾನಕ್ಕೆ ಹೋಗಿದ್ದಾನೆ. ಹಾಗೆ ಪಪಾಯಿ ಇದೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಮತ್ತು ಬಾದಾಮೆಲ್ಲ ನೆನೆಸಿದ್ದೀನಿ. ಸುಮಾರು ದಿನ ಆಗಿತ್ತು ಬಾದಾಮೆಲ್ಲ ನೆನೆಸಿ, ಅದಕ್ಕೆ ರಾತ್ರಿ ನೆನೆಸಿದ್ದೀನಿ. ಜಾಸ್ತಿ ತಿನ್ನಲ್ಲ, ಎರಡೇ ಎರಡು ತಿನ್ನೋದು. ಏನಾದರೂ ಜಾಸ್ತಿ ಏನಾದರೂ ನೆನೆಸ್ಬಿಟ್ರೆ ಅದು ನನಗಿಟ್ಟಿರ್ತಾರೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಎಲ್ಲರಿಗೂ ಎರಡೆರಡು ಅಂತೇಳಿ ಹಾಕಿಟ್ಟಿದ್ದೀನಿ. ಹಾಗೆ ಇಲ್ಲಿ ನೋಡ್ತಿದ್ದೀರಾ, ಇಷ್ಟು ಕರಿಬೇವು ತೊಗೊಂಡಿದ್ದೀನಿ ಮತ್ತು ಇಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದೇನೆಂದರೆ ಕಡಲೆಪುರಿ ಹುರಿಯೋದಕ್ಕೆ. ಇಲ್ಲೆಲ್ಲ ಸಪ್ಪೆ ಕಡಲೆಪುರಿ ಸಿಗಲ್ಲ, ಉಪ್ಪು ಕಡಲೆಪುರಿ ಅಂತ ಹೇಳ್ತೀವಿ ನೋಡಿ, ಅದು ಸಿಗುತ್ತೆ ಈ ಥರ ಪ್ಯಾಕೆಟು. ಊರ ಕಡೆ ಏನಂದರೆ ಹೋಗ್ಬಿಟ್ಟು ಲೀಟ್ರು ಇರುತ್ತೆ, ಒಂದು ಲೀಟ್ರ್ ಕಡಲೆಪುರಿ ಅಂತೇಳಿ ತೊಗೊಬರುವಂಥದ್ದು. ಇಲ್ಲೂ ಸಿಗುತ್ತೆ, ಲೂಸು ಸಿಗುತ್ತೆ. ನೋಡಮ್ಮ, ಈ ಥರ ಪ್ಯಾಕೆಟ್ ತಂದಿದ್ದಾರೆ. ಇದನ್ನು ಇವಾಗ ಇದರಲ್ಲಿ ನನ್ನ ಬಾಣಲಿ ಇರೋದೇ ಇಷ್ಟು ದೊಡ್ಡದು ಹುರಿಯೋದಕ್ಕೆ. ನೋಡಿ ಎಷ್ಟು ದೊಡ್ಡದು. ಇದರಲ್ಲಿ ಇವಾಗ ಎಷ್ಟು ಹಿಡಿಯುತ್ತೆ ಇದಕ್ಕೆ ಅಷ್ಟು ಕಡಲೆಪುರಿನ ಹುರಿದು ಇವಾಗ ಆಫೀಸಿಗೆ ಕಳಿಸು ಅಂತ ಮೋಹನ್ ಮಾಮ. ಅದಕ್ಕೆ ಒಂದು ಮುಕ್ಕಾಲು ಭಾಗ ಹಿಡಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೆ. ಅದಕ್ಕೆ ಬೆಳ್ಳುಳ್ಳಿ ತುಂಬ ಬೇಕು ಮತ್ತು ಕರಿಬೇವು. ಅದಕ್ಕೆ ಇದು ಚೆನ್ನಾಗಿರುತ್ತೆ, ಬೆಳ್ಳುಳ್ಳಿ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ. ಹಾಗೆ ಕರಿಬೇವು ಅಷ್ಟೇ, ಅದು ಅಷ್ಟೇ ಜಾಸ್ತಿ ಇದ್ದಷ್ಟು ತುಂಬ ಟೇಸ್ಟ್ ಇರುತ್ತೆ. ಅದರಿಂದ ಇದೆಲ್ಲ ರೆಡಿ ಮಾಡಿದ್ದೀನಿ. ಇದು ಫ್ರೈ ಮಾಡಿಕೊಂಡು ಮಾಡಬೇಕು ಇವಾಗ. ಕೌಶಿ ಬಂದಮೇಲೆ ದೋಸೆ ಹಾಕ್ಕೊಡ್ತೀನಿ. ಇವಾಗ ಅಷ್ಟರಲ್ಲಿ ನಾನು ಈ ಕಡಲೆಪುರಿನ ರೆಡಿ ಮಾಡಿಟ್ಬಿಡ್ತೀನಿ. ಓಕೆ, ಹಾಂ, ಇದೇನು ವೀಡಿಯೋ ತೋರಿಸಲ್ಲ, ತೋರಿಸಿದ್ದೀನ ಏನೋ ನನಗೂ ನೆನಪಿಲ್ಲ. ಇವಾಗ ಟೈಮು ಇಲ್ಲ ಅದೆಲ್ಲ ತೋರಿಸ್ಕೊಂಡು ಕೂರೋಕ್ಕೆ. ಇನ್ನೊಂದು ದಿನ ಯಾವಾಗಲಾದ್ರು ಫ್ರೀಯಾಗಿ ಇನ್ನೊಂದು ದಿನ ಮಾಡ್ತೀನಲ್ಲ, ಆವಾಗ ತೋರಿಸ್ತೀನಿ. ಇದಕ್ಕೆ ಇನ್ನೂ ಕಡಲೆ ಬೀಜ ಮತ್ತು ಕಡಲೆ ಪಪ್ಪು ಅಂದರೆ ಏನು ಹೇಳ್ತೀವಿ, ಹುರ್ಗಡ್ಲೆ, ಅದು ಎಲ್ಲ ಹಾಕೋಬೋದು. ನಾನು ಕಡಲೆ ಬೀಜ ಎಲ್ಲ ಹಾಕಲ್ಲ, ಇಷ್ಟೇ ಹಾಕೋದು. ಮತ್ತು ಒಗ್ಗರಣೆಗೆ ಮೆಣಸಿನ್ಕಾಯಿ ಸ ಮತ್ತು ಸಾಸಿವೆ ಇದೆಲ್ಲ ಹಾಕ್ಬಿಟ್ಟು ಮಾಡುವಂಥದ್ದು ಸಿಂಪಲ್ಲಾಗಿ. ಓಕೆ, ಮತ್ತು ಅರಿಶಿನ ಮಾಡಿದ ಮೇಲೆ ಬೇಕಾದರೆ ತೋರಿಸ್ತೀನಿ. ಓಕೆ, ಇವಾಗ ಅದನ್ನು ಮಾಡಿಬಿಟ್ಟು ಒಂದು ಕವರಲ್ಲಿ ಹಾಕ್ಬಿಟ್ರೆ, ಆ ಬಾಕ್ಸ್ ಎಲ್ಲ ಅಷ್ಟು ದೊಡ್ಡದಿಲ್ಲ, ಅದಕ್ಕೆ ಕವರು ಪ್ಲಾಸ್ಟಿಕ್ ಕವರ್ ಇರುತ್ತೆ ನೋಡಿ, ಅದರಲ್ಲಿ ಹಾಕ್ಬಿಟ್ಟು ಕಟ್ಬಿಟ್ರೆ ಅಲ್ಲಿಗೆ ಗಾಳಿ ಎಲ್ಲ ಹೋಗಲ್ಲ, ಆವಾಗ ಗರ್ಗರಿಯಾಗಿ ಚೆನ್ನಾಗಿರುತ್ತೆ. ಆಫೀಸಲ್ಲಿ ಅಂದರೆ ಕಾಫಿ ಟೈಮಲ್ಲಿ ಒಂದು ಹನ್ನೊಂದು ಗಂಟೆ ಆ ಥರ ಕಾಫಿ ಎಲ್ಲ ಕುಡಿಬೇಕಾದ್ರೆ ಸ್ವಲ್ಪ ಸೈಡಿಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಅಷ್ಟೇ. ಅದಕ್ಕೆ ಮಾಡಿಕೊಡು ಅಂತ ಹೇಳ್ತಿದ್ದಾರೆ. ಅವ್ರ ಆಫೀಸಲ್ಲಿ ಒಬ್ಬೊಬ್ಬರು ಒಂದೊಂದು ದಿನ ಏನಾದರೂ ಅವ್ರ ಮನೇಲಿ ಏನಾದರೂ ಸ್ಪೆಷಲ್ ಏನಾದರೂ ಮಾಡಿದಾಗ ತರ್ತಿರ್ತಾರಲ್ಲ, ಅದರಿಂದ ನೀನೇನಾದರೂ ಮಾಡಿಕೊಡು ಅಂತೇಳಿ ಹೇಳಿದ್ದಾರೆ. ಅದಕ್ಕೆ ನಾನಿವಾಗ ಇದನ್ನು ಮಾಡ್ತಿದ್ದೀನಿ ಅಷ್ಟೇ. ಓಕೆ, ಟೈಮ್ ಬಂದು ಇವಾಗ ಏಳು ಮೂವತ್ತೈದು.
ನಮ್ಮ ಕೆಂಚಮ್ಮ ಇಲ್ಲಿ ನಿದ್ದೆ ಮಾಡ್ತಿದ್ದಾಳೆ ರೂಮಲ್ಲಿ. ಅವಳು ಎಂಟೂವರೆ ಮೇಲೆ ಎದ್ದೇಳುವಂಥದ್ದು. ಇಷ್ಟೊತ್ತಿಗೆ ಎದ್ದು ಏನು ಮಾಡ್ತಾಳೆ, ಎದ್ರೂ ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ. ಅದಕ್ಕೆ ರೂಮಲ್ಲಿ ಹೋಗಿ ಮಲಗು ಅಂತೇಳ್ಬಿಟ್ಟು ರೂಮಲ್ಲಿ ಮಲಗಿದ್ದಾಳೆ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ಕಡಲೆಪುರಿನ ಈ ರೀತಿಯಾಗಿ ಹುರಿದು ಇಟ್ಟಿರುವಂಥದ್ದು. ವಿಡಿಯೋದಲ್ಲಿ ವೈಟ್ ಕಲರ್ ಕಾಣಿಸ್ತಾ ಇದೆ, ಅದು ಬಂದು ಯೆಲ್ಲೋ ಕಲರ್ ಇರೋದು. ಯಾಕೆಂದರೆ ನಾವು ಅರಿಶಿನ ಎಲ್ಲ ಹಾಕ್ತೀವಲ್ಲ ಲಾಸ್ಟಲ್ಲಿ, ಅದರಿಂದ ಸ್ವಲ್ಪ ಯೆಲ್ಲೋ ಕಲರ್ ಬರುತ್ತೆ. ಲೈಟಾಗಿ ಈ ತುಪ್ಪದ ಕಲರ್ ಅಂತ ಹೇಳ್ತೀವಲ್ಲ, ಆ ಥರ ಕಲರ್ ಇರುವಂಥದ್ದು. ನಾನು ಮಾಡಿ ಇಟ್ಟಿದ್ದೀನಿ ಇವಾಗ. ಮಾಡಿಟ್ಬಿಟ್ಟು ಕವರ್ಗೆ ಹಾಕಿ ಕೊಟ್ಬಿಟ್ರೆ ಮಾಮ ಮೋಹನ್ ಮಾಮ ಹೋಗ್ಬೇಕಾದ್ರೆ ತೊಗೊಂಡೋಗ್ತಾರೆ. ಹಾಗೆ ನಾನಿಲ್ಲಿ ದೋಸೆ ಕೂಡ ಮಾಡ್ತಾಯಿದ್ದೀನಿ. ಕೌಶಿಗೆ ದೋಸೆ ಮತ್ತು ಚಿಕನ್ನು. ಹಾಗೆ ನಿನ್ನೆ ಸ್ವಲ್ಪ ಚಿಕನ್ ಗ್ರೇವಿ ಥರ ಮಾಡೋಣ ಅಂತೇಳಿ ಮಾಡಿದ್ದೆ. ಅದು ಸ್ವಲ್ಪ ಏನಾಗೋಯ್ತು ಅಂದರೆ ಖಾರ ಖಾರ ಅನ್ನಿಸ್ತಾಯಿತ್ತು ನನಗೆ. ಅದು ಸಪ್ಪೆ ಆಗಿರೋದ್ರಿಂದ ಖಾರ ಅನ್ನಿಸ್ತಾಯಿತ್ತು. ಅದಕ್ಕೆ ನಾನು ಬೆಳಿಗ್ಗೆ ಏನು ಮಾಡಿದೆ ಅಂದರೆ ಸ್ವಲ್ಪ ಉಪ್ಪಾಕಿ ಮತ್ತು ಸ್ವಲ್ಪ ನೀರು ಕೂಡ ಹಾಕಿ ಅದನ್ನು ಮತ್ತೆ ಕುದಿಸಿ, ಮತ್ತು ದೋಸೆಗೂ ಕೂಡ ಎಲ್ಲರಿಗೂ ಆಗುತ್ತೆ ಅಂಥೇಳಿ ಸ್ವಲ್ಪ ಗೊಜ್ಜು ಗೊಜ್ಜು ಥರ ಮಾಡಿದ್ದೆ ಗಟ್ಟಿಯಾಗಿ, ಅದನ್ನೇ ಸ್ವಲ್ಪ ತೆಳುವಾಗಿ ಮಾಡಿದೆ. ಚೆನ್ನಾಗಿತ್ತು. ದೋಸೆಗೆಲ್ಲ ಚಿಕನ್ ಸಾಂಬಾರು ಮಟನ್ ಸಾಂಬಾರು ಇದ್ದರೆ ಇನ್ನೂ ಒಂದು ದೋಸೆ ಎಕ್ಸ್ಟ್ರಾ ಹೋಗುತ್ತೆ.
ಒಬ್ಬಟ್ಟು ಹತ್ತಿದೆ.
ಎಂಟು ಗಂಟೆಯಿಂದಲೇ ಬಂದಿದ್ದ
ನಾಳೆ ಎಂಟು ಗಂಟೆ ಬಂದಿದ್ದು. ಇವತ್ತು ಎಂಟು ಗಂಟೆ ಒಬ್ಬಟ್ಟು ಹತ್ತೆ.
ಗುರು.
ಇವತ್ತು ಎಂಟು ಗಂಟೆ ಬರ್ತೀನಿ ಅಂತ ಹೇಳಿದ್ದೆ. ನಿನ್ನೆ ಎಂಟು ಗಂಟೆ ಎಕ್ಸಾಮ್ ಮುಗ್ದಿತ್ತು. ನಾಳೆ ಎದ್ದಂಟಾದ್ರು ಅಂತ ಪ್ಲ್ಯಾನ್ ಇತ್ತೆ. ಪೂಜೆ ಒಬ್ಬಟ್ಟು ಹೊತ್ತೆ ಕರೆದ್ಲು. ಅದೇ ನಾಳೆ ನಾಳೆ ನಿನ್ನೆ ನಾಳೆ ನಾಳೆ ಒಂದು ವಾರ.
ಇವತ್ತು ಗುರುವಾರ.
ಹ್ಞೂ ಅದೇ ನಾ ಇವತ್ತೊಂದು ವಾರದಿಂದ ಪೂಜೆ ಮನೆಗೆ ಹೋಗಿ ಬೀದಿ ಬರ್ತೀನಿ ಅಂದ್ಬಿಟ್ಟು.
ಹ್ಞೂ
ಆಮೇಲೆ ಶುಕ್ರವಾರ ಬಂದೆ. ಕೌಶಿ ರಜೆ ಇತ್ತು ಅಂತ ಅವನೇ ಬಂದಿದ್ದ.
ಹ್ಞೂ ಅವನೇ ಬರಕ್ ಪ್ಲಾನ್ ಇದ್ದಿದ್ದು ಫಸ್ಟು.
ಹಾಂ,
ಆಮೇಲೆ ಏನಕ್ಕೆ ರಜಾ ಕೊಟ್ಟಿದ್ದೆ?
ನನ್ನ ನಂಬರ್ ಹೇಳಿದ್ರೆ ನಾನೇ ಬಂದ್ಬಿಟ್ಟಿದ್ದೆ. ಬಟ್ ಏನಂದರೆ ಕನ್ಫ್ಯೂಸ್ ಎಲ್ಲ ಇತ್ತು ಅಂದರೆ ಆಂಟಿ, ಅದು ಎಲೆಕ್ಟ್ರಾನಿಕ್ ಸಿಟಿಲಿ ಇರೋ ಬೇರೆ ಕಡೆ ಬಸ್ ನಿಲ್ಲಿಸ್ತಾ ಅಂತಲ್ಲ, ಸ್ವಲ್ಪ ಆ ಕಡೆ ಎಲ್ಲ.
ಹಾ, ಏನಿಲ್ಲ, ಸ್ವಲ್ಪ ಮುಂದೆ ಹಿಂಗ್ ಬರ್ತದೆ.
ಅದೇನೋ ಸ್ವಲ್ಪ ಮುಂದೆ ಬಂದು ನೋಡಿ ಗೊತ್ತಾಯ್ತದೆ. ಸ್ವಲ್ಪ ಒಳಗಡೆ ಆದಾಗ ನಿಲ್ಲಿಸುತ್ತಲ್ವಾ. ಇವಾಗ ಏನು ಅನ್ಸಲ್ಲ ಗೊತ್ತು.
ಇಲ್ಲಿ ನಿಲ್ಲಿಸ್ತಾನಲ್ಲ ಬಸ್ಸು, ಹಿಂಗ್ ಬರ್ತಾನೆ, ಹಂಗ್ ಬಂದ್ ಹಿಂಗ್.
ಅಂದರೆ ಈಗ ಸ್ವಲ್ಪ ಮೇಲೆಲ್ಲ ಇದು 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 ಮಾಡ್ತಿದ್ದಾರಲ್ಲ, ಅದು ಕನ್ಫ್ಯೂಸ್ ಆಗುತ್ತೆ ಅಷ್ಟೇ.
ಆ ಮೆಟ್ರೋ ಮೆಟ್ರೋ
ಸ್ವಲ್ಪ ಹೊರಗಡೆ ಬಂದು ಹಾಂ
ತೋರ್ಸು ನಾನು. ಹಂಗೆ ಬೆಂಗಳೂರು ಹೊಸ ಹೊಸ ತರ ಬೆಳೀತಾ ಇರುತ್ತೆ ಕಣೆ.
ಹಾಂ ಅದೇ ಕನ್ಫ್ಯೂಸ್. ಏನಿಲ್ಲ ಆಂಟಿ, ಕಂಡಕ್ಟರ್ ಪಾಪ ಏನಿಲ್ಲ ಹೇಳ್ ಹೇಳ್ತಾರೆ.
ಹೌದು, ಅದನ್ನೇ ನಾನು ಹೇಳೋದು, ಹೇಳ್ಕೊಡ್ತಾರೆ ತಗೋ.
ಚೆನ್ನಾಗಿ ಮಾತಾಡಿಸ್ತಾರೆ ಆಂಟಿ ಒಬ್ಬರು ಕಂಡಕ್ಟರ್ ಮಾತ್ರ. ಅಟ್ಲ ಅವರೇ ಮಾತಾಡಿಸ್ತಾರೆ ಒಂದ್ಸಲ. ಅವ್ರೇ ಒಳ್ಳೆಯವ್ರ ಥರ ಕಾಣಿಸ್ತಾರೆ.
ತುಂಬಾ ಪಕ್ಕದಲ್ಲಿ ಚುಚ್ಚು, ಅದು ದೂರ ಆಯ್ತು, ಇನ್ನು ಪಕ್ಕ ಬಾ.
ಇಲ್ಲ ನೋಡಿ.
ಹ್ಮ್ ನಾವು ಮೊನ್ನೆ ಇದೆಲ್ಲ ಹೋದಾಗ ಕೌಶಿ ನಾವಿಬ್ರು ಏನು ಬಸ್ಗಳು ಒಂದೇ ಇಲ್ವಲ್ಲ ಅಂತ ಹೋಯ್ತಾರೆ, ಬಸ್ಗಳೆಲ್ಲ ಇಲ್ಲಿ ನಿಂತವೆ. ಆಮೇಲೆ ಬಾ ಅಮ್ಮ ಬಸ್
ಅದು ಅದು ಈ ಕಡೆಯಿಂದ ಹತ್ಬೇಕಾದ್ರೆ ಅಲ್ಲೇ ಹತ್ಬೇಕಾ?
ಹಾ ಅಲ್ಲ ಬರುವಾಗ್ಲೂ ಅಲ್ಲಿ ನಿಲ್ಸ್ತಾ ಹತ್ತು ಬರುವಾಗ.
ಎಲೆಕ್ಟ್ರಾನಿಕ್ಸ್ ಬರೋದೇನು ಪ್ರಾಬ್ಲಮ್ ಆಗಲ್ಲ ಅಂತ, ಯಾಕಂದ್ರೆ ಅದೇ ಲಾಸ್ಟ್ ಸ್ಟಾಪ್ ಅಲ್ವಾ, ಎಲ್ಲ ಇಲ್ಲೇ ಇರ್ತಾರೆ.
ಹ್ಮ್ ಎಲ್ಲ ಇಳಿತಾರೆ.
ಆಮೇಲೆ ಅದಾದ್ಮೇಲೆ ಮಾಮ ಬರ್ದಿರುತ್ತೆ, ಅದು ಬಿಟ್ಬಿಡಿ ಅಲ್ವೇ.
ಅಲ್ಲಿ ಹತ್ತು ಬಂದು
ಬಂಸನ ಅವ್ರು ಅಲ್ಲೇ ಯಾವುದು ಎಪ್ಕಡೆ ಆದ್ಮೇಲೆ.
ಹ್ಮ್
ಹ್ಮ್ ಅವರು ಹೇಳ್ತ ಅದೇ ಇದೇ ಇದು ಬಸ್ಸಲ್ಲೇ ಬರ್ತಾ ಇತ್ತು, ನೆಕ್ಸ್ಟ್ ಡೆಸ್ಟಿನೇಷನ್ ಅಂದ್ಬಿಟ್ಟು ಬರ್ತಾ ಇತ್ತು.
ಒಂದೊಂದ್ಸರಿ ಬರುತ್ತೆ, ಒಂದೊಂದ್ ಒಂದೊಂದ್ಸರಿ ಬರಲ್ಲ.
ಆ,
ಬಂದಿಲ್ಲ ಅಂದಾಗ ಕಷ್ಟ, ಬಂದ್ಬಿಟ್ರೆ ಏನು ಅನ್ಸಲ್ಲ.
ಐದನೇ ಸ್ಟಾಪ್ ಏನೋ ಅನ್ಸುತ್ತೆ ಅದು.
ಯಾವುದು
ಗ್ರೀನ್ ಕಲರ್ ಅದು ಮಾರ್ಟ್ ಮುಂದೆ ಅದು ಗೊತ್ತಾಗ್ಬಿಡುತ್ತೆ, ಡಿ ಮಾರ್ಟ್ ಅಲ್ವಾ, ಗೊತ್ತಾಗ್ಬಿಡುತ್ತೆ.
ಡಿ ಮಾರ್ಟ್ ಸ್ವಲ್ಪ ಹಿಂದೆ ನೋಡ್ಕೊಬಿಟ್ರೆ
ಅದು ಬಸ್ ಸ್ಟ್ಯಾಂಡ್ ಗೊತ್ತಾಗುತ್ತೆ,
ಒಂದೊಂದ್ಸರಿ ಬಸ್ ಏನಾಗ್ಬಿಡ್ತಾರೆ ರಶ್ ಆಗ್ಬಿಡುತ್ತಲ್ಲ, ಹಿಂದೆಯಿಂದ ಹೊರ್ಟೋಯ್ತಾನೆ.
ಮುಂದೆ ಇಳಿಸುತ್ತೆ.
ಜಾಮ್ ಆಗ್ಬಿಟ್ಟಿದ್ರೆ ಹಿಂದೆಯಿಂದ ಹೋಗ್ಬಿಟ್ಟು ಏನಿಲ್ಲ ಆಗಲ್ಲ.
ಹ್ಮ್ ಹ್ಮ್
ಖಾಲಿ ಯಾಕೆಂತಿ ಎಲ್ಲದು ನಿಂದು ಗಂಟು ಒಂದಲ್ಲದು. ಇನ್ನು ಎಷ್ಟು ಮೂರ್ ಹಾಕ್ಬೇಕು.
ಹೌದು.
ಹ್ಮ್ ಒಂದೊಂದ್ಸಲ ಏನಾಗುತ್ತೆ, ಡಿ ಮಾರ್ಟ್ ಇದೆಯಲ್ಲ, ಡಿ ಮಾರ್ಟು ಹಿಂದೆ ಹೊರ್ಟೋಗ್ಬಿಡ್ತಾನೆ ರಶ್ ಇದ್ರೆ.
ಹ್ಮ್
ಇದು ಡಿ ಮಾರ್ಟ್ ಅನ್ಕೋ, ಹಿಂಗ್ ಹೋಗ್ಬಿಟ್ಟು ಇಲ್ಲಿ ಬಂದ್ಬಿಡ್ತಾನೆ, ಡಿ ಮಾರ್ಟ್ ಬರಲ್ಲ. ಅದೇ ಹಿಂದೆ ಹೋಗೋದು ಗೊತ್ತಾಗುತ್ತೆ ನಿನ್ಗೆ, ಕಾಣಿಸುತ್ತಲ್ಲ ಡಿ ಮಾರ್ಟ್, ಅವಾಗ ನೀವು ಅಲ್ಲೇ ಇಳ್ಕೊಳ್ಬೇಕು. ಏನಿಲ್ಲ, ಅಲ್ಲಿ ಬಂದ್ರೆ ಸಂಧಿ ನುಗ್ಗುತ್ತದೆ ಅಲ್ಲ ಅಲ್ಲಿ, ನೀವು ಅಲ್ಲಿಗೆ ಬಂದು ನಿಲ್ಲಿಸ್ತಾನೆ ಅಷ್ಟೇ ಆ ಪೆಟ್ರೋಲ್ ಬಂಕ್ ಹತ್ರ. ಅದೇ ಡೆಕಾತ್ಲಾನ್
ಹಾ ಹಾ. ಏನಿಲ್ಲ ಅಂತ ಅದು ಎರಡ್ ದಿನ ಒಂದ್ಸಲ ಮೂರ್ ದಿನ ಒಂದ್ಸಲ ಬಂದ್ರೆ ಏನಂತಲ್ಲ, ಒಂದು ವರ್ಷಕ್ಕೊಂದ್ಸಲ ಒಂದ್ ವರ್ಷಕ್ಕೊಂದ್ಸಲ ಬಂದ್ರೆ ಅದು
ಗೊತ್ತಾಗಲ್ಲ, ಚೇಂಜ್ ಆಗ್ತಾ ಇರ್ತಲ್ಲ ಬೆಂಗಳೂರು.
ಇವಾಗ ಈಗ ನಮ್ ಸೈಡ್ ನೋಡಿ ಆಂಟಿ, ಒಂದ್ ಏನೋ ನೆನ್ಪಿಟ್ಕೊಂಡ್ರೆ ಅದು ಹಂಗೆ ಇರುತ್ತೆ, ಕನ್ಫ್ಯೂಸ್ ಆಗಲ್ಲ.
ಬೆಂಗಳೂರು ಬೆಳ್ ಅಷ್ಟೇ ಅಪ್ಡೇಟ್ ಆಗಿರಲ್ಲ ಅಂತ ಅದು.
ಹೌದು.
ತಗೋ.
ಮೈಸೂರು ಅಂದ ತಕ್ಷಣ ಮೈಸೂರಲ್ಲೂ ಅಷ್ಟೇನೆ ಗೊತ್ತಾಗ್ಬಿಡುತ್ತೆ. ಏ, ನೀವೇ ದೂರ ಕೊಟ್ರಿ.
ಹೌದಾ?
ಹ್ಮ್.
ಸುಗಿ.
ನಾನು ಮತ್ತು ಕೆಂಚಿ ಸೇರಿಕೊಂಡು ಇಲ್ಲಿ ಏನು ಮಾಡ್ತಾಯಿದ್ದೀವಿ ಅಂದರೆ, ನಾನು ಮೊನ್ನೆ ಹೊಲ್ದಾಗ ಏನು ಮಾಡಿದ್ದೆ ಅಂದರೆ, ಈ ಇದು ಬರುತ್ತೆ ನೋಡಿ, ಬಟ್ಟೆ ಹೊಲಿಯುವಂಥ ದಾರ, ಅದರಲ್ಲಿ ಅದನ್ನೆಲ್ಲ ಚೀಲನ ಹೊಲ್ದಿದ್ದೆ. ಚೀಲ ಮತ್ತು ಗೇಟ್ ಸೇರಿಸಿ ಹೊಲ್ದಿದ್ದೆ. ಅದಾದಮೇಲೆ ಏನಾಯ್ತು, ಅದು ಬೆಕ್ಕೇನಾದರೂ ತಲೆಯಲ್ಲಿ ಸ್ವಲ್ಪ ಪುಷ್ ಮಾಡಿದ್ರೆ ಸಾಕು, ಆ ದಾರ ಏನಾಗುತ್ತೆ ಕಟ್ಟಾಗ್ಬಿಡುತ್ತೆ. ನಾನು ನನಗೆ ಅವತ್ತು ಗೊತ್ತಾಗಲಿಲ್ಲ ಇದರಲ್ಲಿ ಹೊಲಿದ್ರೆ ಈ ಥರ ಆಗುತ್ತೆ ಅಂತೇಳಿ. ನನಗೆ ಅವತ್ತು ಸಡನ್ನಾಗಿ ಓ ಏನೋ ಒಂದು ಮಾಡಬೇಕಿತ್ತು, ಅದರಿಂದ ನಾನು ಆ ದಾರ ತೊಗೊಂಡು ಹೊಲ್ದೆ. ಅದಾದಮೇಲೆ ಈ ಥರ ಆಯಿತಾ, ಮತ್ತು ಏನು ಮಾಡೋದು ಅಂತೇಳಿ ಯೋಚನೆ ಮಾಡ್ತಾಯಿದ್ದೆ. ಹಾಗೆ ಈ ಥರ ಈ ಚಪ್ಪಲಿಗಳೆಲ್ಲ ಹೊಲಿತಾರೆ ನೋಡಿ, ಆ ದಾರಗಳೆಲ್ಲ ಏನು ಅಂದರೆ ಗಟ್ಟಿ ಇರುತ್ತೆ, ಎಷ್ಟೇ ಕಿತ್ತರೂ ಬರಲ್ಲ. ಆ ಥರ ದಾರ ತೊಗೊಬನ್ನಿ ಅಂತ ಹೇಳಿದ್ದೆ ಮೋಹನ್ ಮಾಮನಿಗೆ. ಸರಿ ಆಯಿತು ನೋಡ್ತೀನಿ ವಿಚಾರಿಸ್ತೀನಿ ಅಂತ ಹೇಳಿದರು. ಹಾಗೆ ಮೋಹನ್ ಮಾಮನಿಗೆ ಒಂದು ನಾಲ್ಕೈದು ಚೀಲಗಳು ಬೇಕಿತ್ತು. ಆ ಚೀಲಗಳನ್ನ ನಾನು ಕೊಡಬೇಕಾದ್ರೆ ಸೈಡಲ್ಲಿ ಕೆಳಗಡೆ ಉಪ್ಪಿನ ದಾರ ಅಂತೇಳಿ ಬರುತ್ತೆ, ಅದನ್ನು ತೆಗೆದು ಅವಾಗೆಲ್ಲ ನಾವು ಹೊಲಿತಾ ಇದ್ವಿ. ಅದಕ್ಕೆ ಇವಾಗ ನಾನು ಓ ಇದೇ ತುಂಬ ಗಟ್ಟಿ ಇರುತ್ತೆ ಅಂದರೆ ದಾರ ಚೀಲದಲ್ಲಿ ಮೇಲೆ ಮತ್ತು ಕೆಳಗಡೆ ಒಂದು ದಾರ ಬರುತ್ತೆ, ನಾವು ಅದನ್ನು ಉಪ್ಪಿನ ದಾರ ಅಂದ್ಬಿಟ್ಟು ಬಿಚ್ಚಿ ಇಟ್ಕೊಳ್ತಿದ್ವಿ, ಏನಕ್ಕಾದರೂ ಯೂಸ್ ಆಗುತ್ತೆ ಅಂತೇಳಿ. ಅದು ಬಂದು ಪ್ಲಾಸ್ಟಿಕ್ಕು, ಅದು ಸ್ವಲ್ಪ ಏನೂ ಆಗೋದಿಲ್ಲ, ಏನಂದರೆ ಕಟ್ಟಾಗಲ್ಲ ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ಅದನ್ನೇ ನಾವು ಈ ಥರ ಪ್ಲ್ಯಾನ್ ಮಾಡೋಣ ಅಂಥೇಳಿ ಮತ್ತು ನಾನು ಕೆಂಚಿ ಇಬ್ಬರು ಸೇರಿಕೊಂಡು ಮತ್ತೆ ಎಲ್ಲೆಲ್ಲಿ ಹೊಲ್ದಿದ್ವಿ ಅಲ್ಲೆಲ್ಲ ಹೊಲ್ದ್ವಿ. ಮತ್ತು ಸೈಡಲ್ಲೆಲ್ಲ ಬಿಟ್ಬಿಟ್ಟಿದ್ವಿ ಹಾಗೆ, ಅದನ್ನು ಕೂಡ ಹೊಲಿಯೋಣ ಅಂಥೇಳಿ ಅದನ್ನೆಲ್ಲ ಹೊಲಿದ್ರೂ ಕೂಡ ಸ್ವಲ್ಪ ಮಧ್ಯೆ ಮಧ್ಯೆ ಹೀಗೆ ಗ್ಯಾಪೆಲ್ಲ ಬರ್ತಾಯಿತ್ತಾ, ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಈ ಥರ ಬ್ಲ್ಯಾಕ್ ಕಲರ್ದು ಈ ವಯರೆಲ್ಲ ಅಂಟಿಸ್ತಾರೆ ನೋಡಿ, ಆ ಥರದನ್ನು ತೊಗೊಂಡು ನೀಟಾಗಿ ಸುತ್ತ ಅಂಟಿಸ್ಬಿಡೋಣ ಅಂಥೇಳಿ ಆಮೇಲೆ ಇನ್ನೊಂದು ಥರ ಪ್ಲ್ಯಾನ್ ಮಾಡಿದ್ವಿ. ಅಂದರೆ ಆ ದಾರ ಏನು ಕಿತ್ತೋಗಲ್ಲ, ನೀಟಾಗಿರುತ್ತೆ. ಆದರೆ ಏನಾಗುತ್ತೆ ಅಂದರೆ ಸೈಡಲ್ಲಿ ಒಂಥರ ಹೀಗೆ ನೀವು ಈ ಸೈಡಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂಥರ ಫಿನಿಶಿಂಗ್ ಇಲ್ಲ, ಅದು ಒಂಥರ ಎತ್ಕೊಂಡಿರೋ ಥರ ಒಂಥರ ಏನೋ ಒಂಥರ ಅಸಹ್ಯವಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ನಾನು ಬೇಡ ಏನಾದರೂ ಈ ಥರ ಪ್ಲ್ಯಾನ್ ಮಾಡೋಣ ಅಂಥೇಳಿ ಅವಳು ನಾನಿಬ್ಬರು ಸೇರಿಕೊಂಡು ಏನು ವಯರ್ ಅಂಟಿಸೋ ಪ್ಲಾಸ್ಟರ್ ಬರುತ್ತೆ ಅದನ್ನು ತೊಗೊಂಡು ಈಗ ಬ್ಲ್ಯಾಕ್ ಕಲರ್ದು ತರಿಸಿದ್ದೆ ನಾನು ಡ್ರೆಸ್ಸಿಂಗ್ ಮಿರರ್ಗೆ ಅಂತೇಳಿ ಅಂಟಿಸೋದಕ್ಕೆ ಹೇಳಿ ತರಿಸಿದ್ದೆ. ಅದನ್ನು ಇವಾಗ ತೊಗೊಂಡು ಈ ಥರ ಅಂಟಿಸ್ತಾ ಇರುವಂಥದ್ದು. ಈ ಥರ ಅಂಟಿಸಿದ್ರೆ ಮತ್ತು ಬೆಕ್ಕು ಕೀಳೋದಕ್ಕೂ ಆಗಲ್ಲ ಒಂದು ಸ್ವಲ್ಪ ದಿನ. ಮತ್ತು ಆ ಬೆಕ್ಕಿಗೂ ಇದನ್ನು ಅಟ್ಯಾಕ್ ಮಾಡಬೇಕು ಅಂದರೆ ಕಾಣಿಸಲ್ಲ, ಯಾಕೆಂದರೆ ಕೆಳಗಡೆ ಈ ಥರ ಮಾಡ್ತಿರೋದ್ರಿಂದ ಅದು ದೂರದಿಂದ ಅಬ್ಸರ್ವ್ ಮಾಡಿ ಬಂದು ಕಚ್ಚುವಂಥದ್ದಲ್ವ. ಅದಕ್ಕೆ ಈ ಥರ ಮಾಡಿದ್ರೆ ಅದು ಬರೋದು ಇಲ್ಲ ಅಂಥೇಳಿ ಆಮೇಲೆ ನಾನು ಅವಳು ಸೇರಿಕೊಂಡು ಈ ಥರ ಪ್ಲಾಸ್ಟರ್ನ ತೊಗೊಂಡು ಹೊಲ್ದಿರೋದಲ್ಲದೆ ಈ ಥರ ಸುತ್ತ ಅಂಟಿಸ್ತಾ ಇದ್ದೀವಿ.
ಏನಂದರೆ ಇದನ್ನು ಒಬ್ಬರು ಅಂಟಿಸೋದಕ್ಕಾಗಲ್ಲ, ಮತ್ತು ಒಬ್ಬರು ಹೊಲಿಯೋದಕ್ಕಾಗಲ್ಲ, ಇಬ್ಬರು ಇರಬೇಕು. ಈ ಕಡೆಯಿಂದ ಒಬ್ಬರು ಮಾಡಿ ಒಂದು ಸೈಡು ಅಂದರೆ ಸೂಜಿಯಲ್ಲೆಲ್ಲ ನಾವು ಹೊಲ್ದು ಕೊಟ್ಟರೆ ಆ ಕಡೆಯಿಂದ ನೀಟಾಗಿ ನೋಡಿಕೊಂಡು ಸೂಜಿನ ದಾರ ಏನಿದೆ ಅದನ್ನು ಕೊಟ್ಟರೆ ಅಂಟಿಸೋದಕ್ಕಿರ್ಬೋದು, ಹೊಲಿಯೋದಕ್ಕೆ ಇರ್ಬೋದು, ಇಬ್ಬರಿದ್ದರೆ ಈಸಿ ಆಗುತ್ತೆ ಮತ್ತು ಬೇಗ ಕೆಲಸ ಮುಗಿಯುತ್ತೆ. ನಾವು ಸುಮಾರು ಒನ್ ಅವರು ಈ ಕೆಲಸ ಮಾಡಿರೋದು ಇಬ್ಬರು ಇರೋದ್ರಿಂದ ಒನ್ ಅವರ್ ಮೇಲೆ ಆಯಿತು. ಕೊನೆಗೂ ಇದನ್ನು ಫಿನಿಷ್ ಮಾಡಿದ್ವಿ. ಇಷ್ಟೊತ್ತು ತನಕ ಆಯಿತು, ಕೆಲಸ ಮುಗಿಸಿದ್ದೀವಿ. ಏನೋ ಒಂದು ಟ್ರೈ ಮಾಡಿದ್ದೀನಿ, ಹೆಂಗೆ ಬರುತ್ತೆ ಏನೋ ಅಂತ ಗೊತ್ತಿಲ್ಲ. ಹಾಗೆ ಏನಾದರೂ ಇಷ್ಟೆಲ್ಲ ಕಷ್ಟಪಟ್ಟು ಬೆಕ್ಕೇನಾದರೂ ಬಂದುಬಿಟ್ರೆ ಅಷ್ಟೆ. ಟ್ರೈ ಮಾಡಿದ್ದೀನಿ, ಇದು ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಓಕೆ, ನಿಮಿಷ ಗೇಟು ಬಂದ್ಬಿಡ್ತಾ ಇರುತ್ತೆ. ಫಸ್ಟು ನಾವು ಬೇರೆ ದಾರ ಕಟ್ಟಿದ್ವಿ, ಒಂದು ಮಾಮೂಲಿ ಏನು ಹೇಳ್ತೀವಿ ಅದು ಬಟ್ಟೆ ದಾರ ಬರುತ್ತಲ್ಲ ಅದರಲ್ಲಿ ಕಟ್ಟಿದ್ವಿ. ಅದು ಅಷ್ಟು ಗಟ್ಟಿ ಬರಲ್ಲ, ಬೆಕ್ಕು ಕಿತ್ಕೊಂಡು ಮೊನ್ನೆ ಬೆಕ್ಕಿನ ಮರಿ ಇದ್ರೊಳಗಡೆಯಿಂದನೇ ಬಂದ್ಬಿಟ್ಟಿತ್ತು. ಅದರಿಂದ ಇವಾಗ ಚೀಲದ ದಾರ ಬರುತ್ತೆ ನೋಡಿ, ನೋಡಿ ಕಾಣಿಸ್ತಿದ್ಯಾ? ಆ ಚೀಲದ ದಾರ ತಗೊಂಡು ನೋಡಿ ಇಲ್ಲೆಲ್ಲ ಹೊಲ್ದಿದ್ದೀವಿ. ಆದಷ್ಟು ಟ್ರೈ ಮಾಡಿದ್ದೀನಿ ನೋಡಿ, ಇಲ್ಲಿ ಮತ್ತು ಸುತ್ತ ಈ ಥರ ಮಾಡಿದ್ದೀನಿ. ಹಾಗೆ ಆದರೂ ಇದೇನಾಗುತ್ತೆ ಅಂದರೆ ಹೊಲ್ದ ಮೇಲೆ ಇಲ್ಲಿ ಓಪನ್ ಬಿಟ್ಕೊಬಿಡುತ್ತೆ. ಆದ್ದರಿಂದ ಈ ಥರ ಪ್ಲಾಸ್ಟರ್ನ ತೊಗೊಂಡು ಇದು ನೀರು ಬಿದ್ದರೆ ಏನಾಗ್ಬಿಡುತ್ತೆ ಅಂದರೆ ಬಂದ್ಬಿಡುತ್ತೆ. ಆದರೂ ಟ್ರೈ ಮಾಡೋಣ ಅಂತೇಳಿ ಈ ಥರ ಸುತ್ತ ಗೇಟ್ ಸುತ್ತ ಹಾಕಿದ್ದೀವಿ. ಓಕೆ, ಏನು ಮಾಡೋಕ್ಕಾಗಲ್ಲ, ಸದ್ಯಕ್ಕೆ ಇಷ್ಟು ಟ್ರೈ ಮಾಡಿದ್ದೀವಿ. ಇವಾಗ ಬೆಕ್ಕು ಬರಲ್ಲ, ಇವಾಗ ನಾನು ಬೆಕ್ಕು ಇಲ್ಲಿ ಆರಾಮಾಗಿ ಆಟ ಆಡ್ಬೋದು, ಮಲ್ಕೋಬೋದು ಬಿಸಿಲು ಕೈಕೊಂಡು. ಏನಂದರೆ ಇದೊಂದು ಕ್ಲೋಸ್ ಇದ್ದರೆ ಆರಾಮಾಗಿ ಅದು ಇಲ್ಲಿ ಆಟ ಆಡುತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಆ ಥರ ಮಾಡಿದ್ದೀವಿ ಅಷ್ಟೇ. ಏಕೆಂದರೆ ಇದು ಕ್ಲೋಸ್ ಆಗಿದ್ರು ಇದ್ರೊಳಗಡೆಯಿಂದ ಬಂದು ಕಚ್ತಿತ್ತಲ್ಲ, ಅದರಿಂದ ಆ ಥರ ಮಾಡಿದ್ದೀನಿ. ಓಕೆ, ಈ ಕರ್ಗಮ್ಮ ಬಂದಿದ್ಲು, ನಾನು ಇಲ್ಲಿ ಏನು ಕೆಲಸ ಮಾಡ್ತಾಯಿದ್ವಲ್ಲ ಹಾಗೆ ಹೋಯ್ತು. ಓಕೆ, ಹಾಗೆ ನಾನು ಟೆರೆಸ್ ಮೇಲೆ ಬಂದಿದ್ದೆ. ಸ್ಟೆರ್ ಟೆರೆಸ್ ಮೇಲೆ ಅಂದರೆ ಸ್ಟೆಪ್ ಹತ್ರ, ಅಂದರೆ ಸ್ಟೇರ್ ಕೇಸ್ ಇದೆಯಲ್ಲ ಅಲ್ಲಿ ಬಂದು ವೀಡಿಯೋ ಎಡಿಟ್ ಮಾಡ್ತಾ ಇದ್ದೆ. ನನ್ನ ನಾಮ ಬಂತಾ ಇಲ್ಲೇ ಇದೆ, ನಿಮಗೆ ಕಾಣಿಸುತ್ತೆ ಏನೋ ಗೊತ್ತಿಲ್ಲ, ಇಲ್ಲಿದೆ ನೋಡಿ. ನಾನು ಅದಕ್ಕೆ ಜಾಗ ಬಿಟ್ಟಿಲ್ಲ, ಯಾಕೆಂದರೆ ಇಲ್ಲಿ ಹೊರಗಡೆ ಪಾರಿವಾಳಗಳು ತುಂಬ ಇತ್ತು. ನಾನು ವೀಡಿಯೋ ಎಡಿಟಿಂಗ್ ಮಾಡ್ತಿದ್ನಲ್ಲ, ಎಡಿಟಿಂಗ್ ಮಾಡಿಬಿಟ್ಟು ಆಮೇಲೆ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ಇದು ಇನ್ನು ನಾನು ಜಾಗ ಬಿಟ್ಟರೆ ಪಾರಿವಾಳ ಹಿಡಿದ್ಬಿಡುತ್ತೆ ಅಂದ್ಬಿಟ್ಟು ನಾನು ಜಾಗ ಬಿಟ್ಟಿರಲಿಲ್ಲ. ಆದ್ರೂ ಹೇಗೋ ಮಾಡಿ ಬಂದ್ಬಿಡ್ತು. ಬಂದ್ಬಿಟ್ಟು ನೋಡಿದರೆ ನಾನು ಅಷ್ಟು ಬೇಗ ಬಂದು ಡೋರ್ ಓಪನ್ ಮಾಡಿ ಫುಲ್ಲು ಏನಂದರೆ ಪಾರಿವಾಳ ಎಲ್ಲ ಓಡಿಸ್ಬಿಟ್ಟೆ. ತುಂಬ ಇತ್ತು, ತುಂಬ ಅಂದರೆ ತುಂಬ. ಎಲ್ಲ ಈಗ ಅಲ್ಲಿ ಕುತ್ಕೊಂಡಿದ್ದೆ. ನಾವು ಸ್ವಲ್ಪ ಹೊತ್ತು ಹೋದ್ಮೇಲೆ ಮತ್ತೆ ಬರುತ್ತೆ. ಇವಳು ನೋಡಿ, ಇವಳು ತೋರಿಸ್ತೀನಿ ಏನು ಮಾಡ್ತಾವಳೆ ಅಂತ. ಫುಲ್ಲು ತನ್ನ ಮೈನೆಲ್ಲ ಕ್ಲೀನ್ ಮಾಡ್ಕೊಳ್ಳುವಂಥದ್ದು.
ನೋಡಿ ಕಾಣಿಸ್ತಿದ್ಯಾ? ಇಷ್ಟೋ ತನಕ ಅಲ್ಲಿ ಒಂದಷ್ಟು ಮಣ್ಣು ಥರ ಇದೆ, ಅಂದರೆ ಏನು ಹೇಳ್ತೀವಿ ಅದು, ಎಮ್ ಸ್ಯಾಂಡ್ ಅಂತ ಹೇಳ್ತೀವಿ, ಅಲ್ಲಿದೆ. ಅಲ್ಲಿ ಹೋಗ್ಬಿಟ್ಟು ಫುಲ್ ಮೈನೆಲ್ಲ ಉಜ್ಜಿ ಈಗ ಅಲ್ಲಿ ಹೋಗಿ ಕೂತಿದ್ದಾಳೆ. ಪಾರಿವಾಳಗಳು ಇಲ್ಲಿ ಒಂದು ಕೂತಿದೆ, ಆ ಕಡೆ ಪಕ್ಕ ಆ ಕಡೆ ಮನೆ ಹತ್ರ ಎಲ್ಲ ತುಂಬ ಇದೆ. ಅದೆಲ್ಲ ಇಲ್ಲಿ ಕೂತ್ಕೊಂಡಿತ್ತು, ಎಲ್ಲ ತಿಂತಾಯಿತ್ತು. ಅಷ್ಟೊತ್ತಿಗೆ ಇದು ಬಂತು ಅಂತೇಳಿ ನಾನು ಓಡಿಸ್ಬಿಟ್ಟೆ. ಇಲ್ಲಾಂದರೆ ಒಳ್ಳೆ ತುಂಬ ಅಂದರೆ ತುಂಬ ಇತ್ತು, ಒಂದು ಹತ್ತು ಹನ್ನೆರಡು ಪಾ ಪಾರಿವಾಳಗಳಿತ್ತು, ಅಷ್ಟು ಒಂದು ಕೂತ್ಕೊಂಡಿತ್ತು. ನಾನು ಇದು ಬಂದಿಲ್ಲ ಅಂದರೆ ವೀಡಿಯೋ ಮಾಡೋದಕ್ಕೆ ಚೆನ್ನಾಗಿರ್ತಾಯಿತ್ತು. ಇದು ಬಂತು, ಇದು ಬಂದಿದ್ದರೆ ನಾನೇನಾದ್ರು ಒಳಗಡೆ ಇದ್ದು ಇದೇನಾದ್ರು ಹೊರಗಡೆ ಬಂದಿದ್ದಿದ್ರೆ ಯಾವ್ದಾದ್ರು ಒಂದನ್ನಾದರೂ ಹಿಡಿದು ಬಿಡ್ತಾಯಿತ್ತು. ಇದು ಸಡನ್ನಾಗಿ ಅದ್ರ ಪಾಡಿಗೆ ಅವು ತಿಂತಾ ಇರ್ತವೆ, ಇದು ಓಡಿ ಬಂದು ಟಕ್ ಅಂತ ಹಿಡಿದು ಬಿಡ್ತಾಯಿತ್ತು ಆ ಥರ. ನೋಡಿ ಬಿಸಿಲು ಸ್ವಲ್ಪ ಲೈಟಾಗಿ ಬಿಸಿಲು ಇದೆಯಲ್ಲ ಅದಕ್ಕೆ. ಓಕೆ, ಮೋಹನ್ ಮಾಮ ನಿನ್ನೆ ಸಂಜೆ ಮಲ್ಲಿಗೆ ಹೂವು ತಗೊಬಂದಿದ್ರು. ಯಾಕೆ ಅಂದರೆ ಇವಳು, ನಾನು ಹೂವು ಕಟ್ಟಬೇಕಾದ್ರೆ ಇವಳು ಹೂವು ಕಟ್ತಾಯಿದ್ಲು. ಯಾವಾಗ ಅಂದರೆ ಈಗ ಒಂದು ಮೂರು ನಾಲ್ಕು ದಿನದ ಹಿಂದೆ ಹೂವು ತಂದು ತೊಗೊಂಡು ಬಂದಿದ್ದೆಲ್ಲ, ಹೂವನ್ನ ಸ್ವಲ್ಪ ಕಟ್ತಾಯಿದ್ಲು. ಏಕೆಂದರೆ ಅವಳಿಗೆ ಹೂವು ಸರಿಯಾಗಿ ಕಟ್ಟಕ್ಕೆ ಬರಲ್ಲ ಅಂತೇಳಿ ಅವಳು ಹೂವನ್ನ ಕಟ್ತಾಯಿದ್ಲು. ಅದಕ್ಕೆ ಮೋಹನ್ ಮಾಮ ನಾನು ತಂದು ಕೊಡ್ತೀನಿ ಹೂವನ್ನ, ಡೈಲಿ ಸ್ ಕಟ್ಟು, ಪ್ರಾಕ್ಟೀಸ್ ಆಗುತ್ತೆ, ಅವಾಗ ಹೂವು ಬರುತ್ತೆ ನಿನಗೆ ಕಟ್ಟೋದಕ್ಕೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಆಯಿತು ತಗೊಬನ್ನಿ ಅಂತ ಹೇಳಿದ್ಲು. ಅವರ ಅಂದರೆ ಮೋಹನ್ ಮಾಮನವಳು ಒಂದೊಂದು ಸರಿ ಅಪ್ಪ ಅಂತಾಳೆ, ಒಂದೊಂದು ಸರಿ ಚಿಕ್ಕಪ್ಪ ಅಂತಾಳೆ, ಆ ಥರ. ಅದಕ್ಕೆ ಮೋಹನ್ ಮಾಮ ಅವಳಿಗೆ ಹೂವೆಲ್ಲ ತಂದು ಕೊಟ್ಟಿದ್ದರು. ಕಟ್ತಾ ಇದ್ದಾಳೆ, ಕಟ್ತಾಳೆ. ಅದು ಫಸ್ಟ್ ಕಟ್ಟಿದಾಗ ಸ್ವಲ್ಪ ನೀಟಾಗಿ ಚೆನ್ನಾಗಿ ಬರುತ್ತೆ. ಅಂದರೆ ಏನು ಹೇಳ್ತೀವಿ, ಪಕ್ಕ ಪಕ್ಕದಲ್ಲಿ ಹಾಕಿ ಕಟ್ಟಿರ್ತಾಳೆ. ಆಮೇಲೆ ಕಟ್ತಾ ಕಟ್ತಾ ಏನಾಗ್ಬಿಡುತ್ತೆ, ಅದು ಹೇಗೇಗೋ ಆಗ್ಬಿಟ್ಟಿರುತ್ತೆ. ಅಂದರೆ ಸೈಡ್ ಸೈಡಿಗೆಲ್ಲ ಹೋಗೋದು ಆ ಥರದ್ದೆಲ್ಲ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಏನೂ ಆಗಲ್ಲ ಕಟ್ಟು, ಟ್ರೈ ಮಾಡು ಅಂಥೇಳಿ ಹೇಳಿದ ಮೇಲೆ ಸರಿ ಆಯಿತು ಅಂಥೇಳಿ ಕಟ್ಟಿದ್ದಾಳೆ. ಪರವಾಗಿಲ್ಲ, ಸುಮಾರಾಗಿ ಚೆನ್ನಾಗಿ ಕಟ್ಟಿದ್ದಾಳೆ ನೋಡಿ, ಈ ಥರ ಕಟ್ಟಿದ್ದಾಳೆ. ಓಕೆ, ಅದನ್ನು ಏನು ಮೂರು ಸರಿ ಕಟ್ಟೋದು ಮತ್ತು ದಾರ ಕಟ್ ಮಾಡೋದು, ಕಟ್ಟೋದು ದಾರ ಕಟ್ ಮಾಡೋದು, ಆ ಥರ ಮಾಡಿ ಲಾಸ್ಟಿಗೂ ಕಟ್ಟಿದ್ಲು. ನಿನ್ನೆ ಸಂಜೆ ತಂದಿದ್ದಕ್ಕೆ ಇವತ್ತು ಸಂಜೆ ಕಟ್ಟಿ ಕೊಟ್ಟಿದ್ದಾಳೆ ನನಗೆ.
ಏನಂದರೆ ಹೂವು ಕಟ್ಟೋ ದಾರ ಇಲ್ಲ, ಅದಕ್ಕೆ ನಾನು ಈ ಥರ ದಾರಗಳು ತುಂಬ ಇದೆ, ಅದರಲ್ಲಿ ಹೂವು ಕಟ್ಟೋದು ನಾನು ಯಾವಾಗಲೂ. ಎಷ್ಟಿದೆ ಅಂದರೆ ಏನಾದರೂ ಒಂದು ಯಾವುದಾದ್ರೂ ಒಂದು ಡ್ರೆಸ್ ಇರುತ್ತೆ ನೋಡಿ, ಆ ಡ್ರೆಸ್ಸು ಸ್ಟಿಚಿಂಗ್ ಏನಾದರೂ ಸ್ವಲ್ಪ ಬಿಟ್ಟೋಗಿರುತ್ತೆ ಅಂದ್ಕೊಳ್ಳಿ. ಆವಾಗ ಏನು ಮಾಡೋದು ಅಂದರೆ ನಾನು ಆ ದಾರದ್ದು ಕಲರ್ ಏನು ಕಲರ್ ಏನಿರುತ್ತೆ ಅಂದರೆ ಡ್ರೆಸ್ ಇರ್ಬೋದು ಅಥವಾ ಯಾವುದಾದ್ರೂ ಶರ್ಟು, ಆವಾಗ ನನಗೆ ಆ ಕಲರ್ ಮ್ಯಾಚಿಂಗ್ ಬೇಕಾಗುತ್ತೆ. ಆವಾಗ ಏನು ಮಾಡ್ತೀನಿ, ಈ ಥರ ಒಂದೊಂದೇ ದಾರದ ಉಂಡೆಗಳು ತಂದು ತಂದು ಏನು ಗೊತ್ತಾ, ಒಂದಿಷ್ಟು ಉದ್ದ ಬೇಕಾಗಿರುತ್ತೆ.
ಇಲ್ಲೇ ಆಂಟಿ ಹತ್ರ ಇಸ್ಕೋಬೋದು, ಮುಂದೆ ಮನೆ ಆಂಟಿ ಹತ್ರ, ಅವರು ಟೈಲರ್ ಅಲ್ವಾ, ಕೊಡ್ತಾರೆ. ಆದರೆ ನನಗೆ ಏನೋ ಒಂಥರ ಸಂಕೋಚ, ಯಾವಾಗಲೂ ಒಂದು ಸರಿ ಆದರೆ ಓಕೆ, ಆವಾಗವಾಗ ಬೇಕಾಗ್ತಾನೆ ಇರುತ್ತೆ. ಇಲ್ಲಿ ಎಷ್ಟು ಕಲರ್ ಉಂಟು ಗೊತ್ತಾ? ಲೈಟ್ ಆನ್ ಮಾಡ್ತಿದ್ದೀನಿ. ಇಲ್ಲಿ ಪಿಂಕ್ ಎರಡಿದೆ, ಮತ್ತು ರೆಡ್ ಒಂದಿದೆ, ಗ್ರೀನ್ ಇದೆ, ಬ್ಲ್ಯಾಕು ಎರಡಿದೆ, ಮತ್ತು ವೈಟ್ ಎರಡಿದೆ, ಮತ್ತು ಒಂದು ಸ್ವಲ್ಪ ಕ್ರೀಮ್ ಮತ್ತು ಗ್ರೇ ಕಲರ್ ಥರ ಇದು ಒಂದು ಎರಡು ಕಲರ್ ಇದೆ. ಸುಮ್ಮನೆ ಹಿಂಗೆ ಹೋದಾಗ ತಂದೆ ವೈಟ್ ಬೇಗ ಖಾಲಿ ಆಗುತ್ತೆ, ಮತ್ತು ಬ್ಲ್ಯಾಕ್ ಬೇಗ ಖಾಲಿ ಆಗುತ್ತೆ. ಅದರಿಂದ ಒಂದೊಂದು ಎಕ್ಸ್ಟ್ರಾ ತಂದಿಟ್ಕೊಂಡಿರ್ತೀನಿ ಸ್ವಲ್ಪ ಸ್ವಲ್ಪ ಇರುವಾಗ. ಅದಕ್ಕೆ ಇಷ್ಟು ದಾರದುಂಡೆಗಳು <laughs> ಇರುವಂಥದ್ದು. ನಾನೇನಾದರೂ ಮತ್ತು ಹೂವು ಕಟ್ಟೋ ದಾರ ಸಿಗುತ್ತೆ, ಸಪ್ಪೆ ದಾರ ಅಂತ ಹೇಳಿ, ಅದನ್ನು ಇಟ್ಕೊಂಡ್ರಾಗುತ್ತೆ. ಆದರೆ ಅದು ಇಲ್ಲ, ಈ ಥರ ದಾರ ಇದೆ. ಇದು ಬಂದು ಡಬ್ಬಲ್ ಎಳೆ ಅಂತ ಏನು ಹೇಳ್ತೀವಿ, ಇಲ್ಲಿ ನೋಡಿ ಡಬ್ಬಲ್ ಇದೆ, ಇದು ಕಾಣಿಸಲ್ಲ ಅನ್ಸುತ್ತೆ ನಿಮಗೆ, ಎರಡೆಳೆ ಇದೆ. ಅದಕ್ಕೆ ಇದು ನನಗೆ ಗೊತ್ತಿಲ್ಲ, ಕಟ್ಬೋದೇನೋ ಗೊತ್ತಿಲ್ಲ ಐಡಿಯಾ. ಏಕೆ ಅಂಚೆ ಇದ್ರಲ್ಲಿ ಕಟ್ಬೋದಿತ್ತೇನೋ ಕಣೆ ಹೂವು ಕಟ್ಟೋದು. ಅದು ಎರಡೆಳೆ ಇದೆ, ಇದು ಒಂದೆಳೆ ಅಲ್ಲ, ಇದ್ರಲ್ಲೇ ಕಟ್ಬೋದಿತ್ತು ಅಲ್ವಾ?
ಹ್ಮ್ ಹ್ಮ್ ಇದು ಕಟ್ಟಾಗ್ಬಿಡುತ್ತೆ ಇದ್ರಲ್ಲಿ.
ಇದು ಅದು ಶಾರ್ಪ್ ಇರುತ್ತಲ್ಲ ಒಂಥರ ಸಿಲ್ಕ್ ಥರ ಅಲ್ವಾ, ಅದ್ರಿಂದ ಇದು ಸ್ವಲ್ಪ ಕಾಟನ್.
ಹ್ಮ್, ಕಟ್ಟಾಗ್ಬಿಡುತ್ತೆ. ಕಾಟನ್. ಹ್ಮ್.
ನಾನೇನ್ ಅನ್ಕೊಂಡೆ ಅಂದ್ರೆ ಎರಡೆಳೆ ಇದೆಯಲ್ಲ, ಮಮ್ಮಿಗೊಂದು ಕೊಟ್ಟೆ ಸೇ.
ಸೈಡಿಗೆ ನೋಡಿ, ಎರಡೆಳೆ ಒಂದೆಳೆ ಸೈಡ್.
ಹಾ, ಎರಡೆಳೆ ಇದು ಮಾಡ್ಬಿಟ್ಟವ್ರ ಈ ಥರ ರೋಲ್.
ಬಿಡಿ ನಾನು.
ನಿಮ್ಮ ಮಮ್ಮಿಗೂ ಕೊಟ್ಟಿದ್ದೀನಿ ಈ ಥರದ್ದು.
ಹ್ಮ್, ಅದಕ್ಕೆ ಹೇಳಿದ್ದೀನಿ.
ಹಾ, ಎರಡೆಳೆ ಇದೆಲ್ಲ ಕಟ್ಟಕ್ಕಾಗಲ್ವೇನೋ ಅಂದ್ಬಿಟ್ಟು ನಾನು ಹಂಗೆ ಇಟ್ಟಿದ್ದೀನಿ, ಇನ್ಮೇಲಿಂದ ಇದರಲ್ಲೇ ಕಟ್ತೀನಿ. ಓಕೆ, ಕೌಶಿ ಇನ್ನೂ ಬಂದಿಲ್ಲ, ಯಾಕೆ ಗೊತ್ತಿಲ್ಲ, ಲೇಟಾಗಿದೆ. ಮೆಸೇಜ್ ಮಾಡಿದ್ದೀನಿ, ಬರ್ತಾ ಇದ್ದೀನಿ, ಒಂದು ಟೆನ್ ಮಿನಿಟ್ಸ್ ಅಂತ ಹೇಳ್ದ. ಸರಿ ಆಯಿತು ಬಾ ಅಂತ ಹೇಳಿದ್ದೀನಿ. ಹಾಂ, ಬಂದ, ಗೇಟ್ ಸೌಂಡ್ ಆಗ್ತಾಯಿದೆ. ಹಾಗೆ ಗೊತ್ತಿಲ್ಲ, ಇಲ್ಲೆಲ್ಲ ಸ್ವಲ್ಪ ಇಚ್ಚಿಂಗ್ ಥರ ಆಗಿದೆ, ಇಲ್ಲಿ ಇಲ್ಲಿ ಏನೋ ಗೊತ್ತಿಲ್ಲ, ಅಲ್ಲೆಲ್ಲ ಸಣ್ಣ ಸಣ್ಣ ಗುಳ್ಳೆಗಳಾಗ್ಬಿಟ್ಟಿದೆ. ಹಾಂ, ಓಕೆ, ಕೆಂಚಮ್ಮ ಕಟ್ಟಿರೋದು ನಾಳೆ ದೇವ್ರ ಫೋಟೋಗೆ ಹಾಕೋದು. ಇದು ಮಲ್ಲಿಗೆ ಹೂವು ಏನಂದರೆ ಒಂದು ಬಾಕ್ಸಲ್ಲಿ ಹಾಕಿ ಇಡಬೇಕಿಲ್ಲ ಅಂದರೆ ವಾಸನೆ ಬಂದ್ಬಿಡುತ್ತೆ, ಹಾಲು ಮೊಸರು ಎಲ್ಲ. ಓಕೆ, ಅಯ್ಯೋ ಇಷ್ಟೊಂದು ತಂದವನ, ಆಲೂಗಡ್ಡೆ ಬೋಂಡ ಅನ್ಸುತ್ತೆ.
ಹ್ಮ್, ಮಸಾಲೆ ಎಲ್ಲ ಹಾಕಿದ್ರು.
ಹಂಗೆ ಬೆರಳಿಗೆ ಮಾಡ್ಕೊಂಡೆ.
ಆಯ್ತಾ?
ನೋಡ್ತೀನಿ.
ಬಾಲು ಬಂದು ಏನ್ ಹಿಂಗ್ ಅನ್ನಕ್ಕೈತಲ್ಲ, ಹಿಂಗ್ ಅನ್ನಕ್ಕೆ ಐತಲ್ಲ.
ಹ್ಞೂ, ಹೆಂಗ್ ಬಿತ್ತು?
ಬಾಲು ಸ್ಪಿನ್ ಆಗಿ ಬಂತು ಫೋರ್ಸ್ ಆಗಿ.
ಹ್ಞೂ
ಸ್ಪಿನ್ ಆಗೋದು ಸುಮ್ಮನೆ ಹಿಂಗ್ ಬರ್ಲಿಲ್ಲ, ಹಿಂಗ್ ಹಿಂಗ್ ಅಲ್ಲಾಡ್ತೈತೆ, ಹಿಂಗ್ ಬರುತ್ತದ ಅಷ್ಟು ಫಾಸ್ಟ್ ಆಗಿ.
ಹ್ಞೂ
ಅಷ್ಟು ಫಾಸ್ಟ್ ಆಗಿ ತಿರುಗ್ತೈತೆ ನಾನು ಗೊತ್ತು, ಮುರಿಯುತ್ತೆ ಅನ್ಕೊಂಡೆ. ಆದ್ರೂ ಬ್ಯಾಲೆನ್ಸ್ ಸಿಕ್ತು. ಎತ್ತಣ ಮಾಡಿ ಹಿಂದೆ ನನ್ನ ಫ್ರೆಂಡ್ ಬಂದ್ಬಿಟ್ಟ.
ಹ್ಞೂ ಹ್ಞೂ
ಹಿಂಗಂದೆ, ಜಾರ್ತು. ಅವನ್ ಬಂದು ನಂಗೆ ಗುದ್ದ, ಜಾರ್ತು. ಇದೇನಾಗೋಯ್ತು, ಹಿಂಗೆ ಮೇಲಿಂದ ಪ್ರೆಷರ್ ಬಿದ್ದು ಹಿಂಗೆ ಬೆರಳು ತಿರುಗಿ ಹಿಂದಕ್ಕೆ ಹೊಂಟೋಯ್ತು.
ಹಿಂಗೆ ಅನ್ಬೋದ ಬರಲ್ಲ?
ಆಹಾ, ಹಿಂಗೆ ಇಷ್ಟೇ.
ಹ್ಞೂ, ಮತ್ತೆ ಇದು ಹಾಕಿದ್ದಿಲ್ಲ ಅದಕ್ಕೆ.
ತುಂಬ ಟೈಮ್ ಆಗುತ್ತೆ ಅಷ್ಟೇ, ಲೇಟ್ ಆಗುತ್ತೆ. ಏನು ಯೂಸ್ ಮಾಡೋಕ್ಕಾಗಲ್ಲ. ಈ ಮೂರು ಬೆರಳು ಅಷ್ಟೇ ಈಗ. ಅದೇ ಅದೇನೋ ಅಂತಾರಲ್ಲ, ಹಂಗ ಮಾಡ್ಕೊಂಡೆ ನಂದು.
ವಾ. ಹ್ಞೂ
ಸುಮ್ಮನೆ ನೀರು ಹೋಗೋದು.
ಹ್ಞೂ
ಆಮೇಲೆ I D card ಕಿತ್ತೋಯ್ತು. I D ಕಾರ್ಡಲ್ಲಿ ಗೊತ್ತಿಲ್ಲ, ಪಾಸ್ ಅದೆಲ್ಲ ಐತೆ, ಫೋಟೋ ಹೊಡ್ಕೊಂಡಿಲ್ಲ. ಹೊಡ್ಕೊಂಡಿದ್ರೆ ಫೋಟೋ. ಮತ್ತೆ ಆಮೇಲೆ ನನ್ನ ಫ್ರೆಂಡು ಜೇಬಲ್ಲಿ ಕಂಡಿದ್ದ, ಬಿಟ್ಬಿಟ್ಟಿದ್ದೆ ಅಂದ. ಮತ್ತೆ ಹೊಸ ತಗೊಂಡು ಬಂದೆ.
ಕಿಶನ್ ಗೌಡ ಅಂದ್ರೆ ಯಾರು?
ಯಾಕೆ?
ನನಗೆ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋಸ್ ನೋಡ್ತಿದ್ರೆ ಫೋನ್ ಮಾಡ್ತಾನೆ ಅವನೇ.
ನನಗೆ ಗೊತ್ತೈತೆ ಫೋನ್, ನಿಮ್ಗೆ ಹೆಂಗೆ ಗೊತ್ತೆ? ನನಗೆ ಬಂತದ್ದು.
ನನಗೂ ಬರ್ತಿತ್ತು, ನಾ ಕಟ್ ಮಾಡ್ತಿದ್ದೆ. ಮೂರು ಸರಿ ಮಾಡಿದ್ದ
ಏನು ಫೋನು?
ಇನ್ಸ್ಟಾಗ್ರಾಮಿಂದ ಫೋನು.
ಯಾರ್ದು?
ಯಾರೋ ಕಿಶನ್ ಗೌಡ ಅಂತ.
ಎಷ್ಟು ಕೊಡ್ತಮ್ಮ ಇದು ಮಡಿಕೆ? ಎಷ್ಟು ಹೇಳಿ? One twenty, ಒನ್ ಟ್ವೆಂಟಿ ಹಂಡ್ರೆಡ್ ಕೊಟ್ಟಿದ್ದೀನಿ.
ಏನಕ್ಕೆ ಅದು?
ಹಾಂ, ಕನ್ನಡದಲ್ಲಿ ನೂರು ಅಂತಾರೆ, ಎಂಬತ್ತು.
ತುಂಬ ಜಾಸ್ತಿ ಆಗಿದೆ.
ವಾಟ್ ಪೇಂಟಿಂಗಾ ಮಾಡ್ಬಿಟ್ಟು ಏನು ಮಾಡೋದು?
ಹಾಂ, ಸಿಕ್ಕಿದ್ರೆ ಪ್ರೈಸ್, ಇಲ್ಲ ಅಂದ್ರಿಲ್ಲ.
ಹ್ಞೂ
ನಿಮ್ಗೆ ಹೇಳ್ದೆ ಒಂದು ವಾರ ದಿವಸದಿಂದ, ನೀವು ಸಂಜೆ ಬಂದಾಗ ನೋಡೋಣ ಅಂದ್ರೆ.
ಹ್ಞೂ
ಇವತ್ತು ಅದು ನನ್ನ ಅದೃಷ್ಟಕ್ಕೆ ಎಲ್ಲೂ ಇಲ್ಲ, ಎಲ್ಲೂ ಪಾಟ್ ಇಲ್ಲ.
ಇಟ್ಕೊಂಡು ಫೋನ್ ಫೋನ್ ಇದ್ರ
ಒಬ್ಬನ ಹತ್ರ ಒಬ್ಬನ ಹತ್ರ ಬಿಟ್ಟು.
ಹ್ಞೂ
ಅದಕ್ಕೆ ಅಮ್ಮ ಕಮ್ಮಿ ಕೊಂಡಿಲ್ಲ, ನೂರ ಇಪ್ಪತ್ತು ರೂಪಾಯಿ ನೂರು ಕೊಟ್ಟು.
ಫೋಟೋ.
ಅಕ್ಕ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಮಾಡ್ಕೊಂಡ್ರೆ. ನಾನು ಅಪ್ಪಿ, ನಾನು ನೂರ ಮೂವತ್ತಕ್ಕೆ ಮಾಡ್ತಾ ಇದ್ದೆ, ನೀ ಬಂದೇ ಬಿಟ್ಟು ನೂರ ಇಪ್ಪತ್ತಕ್ಕೆ ಕೇಳಿದೆ, ನೀನು ನೂರು ರೂಪಾಯಿ ಕೇಳ್ತಾ ಇದೀಯಾ ನೋಡಿ.
ಹಾಂ
ಎಪ್ಪತ್ತು ರೂಪಾಯಿ ನಾನು ಕೊಡೋದೇ ಇಲ್ಲ, ಇಟ್ಬಿಟ್ಟು ಹೋಗೋದು.
ಹ್ಞೂ
ಇಟ್ಬಿಟ್ಟು ಹೋಗುವಾಗ.
ಅಕ್ಕೆ ನನ್ನಂತ ದೊಡ್ಡವ್ರು ಕರ್ಕೊಂಡು ಹೋಗ್ಬೇಕು ಅಂತ.
ಹೌದೌದು, ನಂಗೆ ಅಷ್ಟೊಂದು ಟೈಮ್ ಆಯ್ತು. ಪೇಂಟ್ ಇಲ್ಲ ಈಗ, ಬ್ರಷ್ ಇಲ್ಲ, ಅದಕ್ಕೆ ಮುನ್ನೂರು ರೂಪಾಯಿ.
ಹ್ಞೂ
ಅಷ್ಟೊಂದು ಇಟ್ಕೊಂಡಿದ್ಯಲ್ಲ ಬ್ರಷು,
ಬ್ರಷ್ ಇದಾವ?
ಮೊದಲೆಲ್ಲ ಇದ್ವಲ್ಲ.
ಹ್ಞೂ, ಅದಲ್ಲ.
ನಾನೇ ಬಂದಲ್ಲಿ ಒಂದೆರಡು ತಗೊಂಡೋಗಿದ್ದೀನಿ ಅಲ್ವಾ ಆಂಟಿ?
ಯಾ, ಅದಕ್ಕೆ ಇಲ್ಲ, ಮುರಿದಾಕ್ಬಿಟ್ಟೆ ತುಂಬ. ನಾ ಮುರಿದಾಕಿಲ್ಲ, ಹೊಡಿಬೇಕಾದ್ರೆ ಗಟ್ಟಿಯಾಗಿ ಕುತ್ಕೊಂಡ್ಬಿಡ್ತಾವಲ್ಲ ಪೇಂಟು. ಉಜ್ಜಿಬೇಕಾದ್ರೆ ಏನು ಮಾಡ್ತೀವಿ?
ಪೇಂಟ್ ನೋಡಿ ಇಲ್ಲೇ ತಗೋತೀಯಾ?
ಹಾಂ, ಇಲ್ಲಿಂದ ಪೇಂಟ್ ಮಾಡ್ಕೊಂಡು ತಗೊಂಡು ಹೊಂಟಾರೆ, ಚೀಟ್ ಮಾಡ್ಬಿಡ್ತಾರೆ.
ಅಲ್ಲ, ಅಲ್ಲಿ ಅಲ್ಲಿ ಪೇಂಟ್ ಆದ್ಮೇಲೆ ಇಲ್ಲಿ ತಗೊಂಡು ಬರ್ತೀಯಾ ಅಂತ.
ಅಲ್ಲೇ ಪೇಂಟ್ ಮಾಡಬೇಕಾ?
ತಗೊಂಬರಂಗಿಲ್ಲ, ಅಲ್ಲಿ ಕೊಟ್ಬಿಟ್ಟೆ ಬರಬೇಕು. ನಮ್ಗೆ ಅಷ್ಟೇ ಮುಗೀತು. ಸಿಕ್ಕಿದ್ರೆ ಪ್ರೈಸು, ಇಲ್ಲಾಂದ್ರೆ ಹೋಯ್ತು. ಅದನ್ನೇನು ಮಾಡ್ತಾರೆ?
ನಾನು ನೋಡ್ಬೇಕಲ್ಲ ಫೋಟೋ, ಯಾರು ಫೋಟೋ?
ಹ್ಞೂ, ಫೋಟೋ ಕಳಿಸ್ಬಿಡು ಓದಿಗೆ.
ಮ್ಯಾಮೇ ಕಳ್ಸಿರ್ಬೇಕು.
ನಾನೇ ಹೇಳ್ಬಿಡ್ತೀನಿ ನೀ ಗೆಲ್ತೀಯ ಸೋಲ್ತೀಯ ಅಂತ.
ಬೇಡ ಬಿಡು,
ಹಾಂ,
ನಾನು ಹೇಳ್ಬಿಡ್ತೀನಿ.
ಬೇಡ.
ಪ್ರೈಸ್ ಬರುತ್ತೆ ಇಲ್ವಾ?
ನೋಡಿದ್ರಾ?
ಜಡ್ಜ್ ಇಲ್ಲಿ ಅವಳು ಬಿಡು.
ಆಮೇಲೆ ಹಾಡಾಡ್ತಾ ಇದೀವಿ, ಹಾಡು
ನಂಗೆ ಇವ್ರ ವಾಯ್ಸ್ ಎಲ್ಲ ಎಡಿಟ್ ಮಾಡ್ಬಿಡಿ ಆಮೇಲೆ.
ಹಂಗೆ.
ಹಾಡಾಡ್ತಾ ಇದೀವಿ ನಾವು.
ಹ್ಞೂ
ಅಲ್ಲಿ ನೋಡ್ರೆ ಇವನೇ ಬಂದ್ಬಿಟ್ರು, ಜಡ್ಜೆ ಬಂದ್ಬಿಟ್ಟವ್ರೆ.
ಹ್ಞೂ
ಏನಾಯ್ತು, ರಾಗನೇ ಇಲ್ವಲ್ಲ ಅಂದ
ಒಂದು ಮೂವಿನೇ ನೋಡ್ತಾ ಇದ್ದೆ ನಾನು.
ಕಳ್ಳಿ.
ಹಾಯ್ ನಾನ ಮೂವಿ ನೋಡಿದ್ಯಾ? ಹಾಯ್ ನಾನ ನಾನು ನೋಡಿದ್ದೆ ಅರ್ಧಂಬರ್ಧ, ಮತ್ತೆ ಪೂರ್ತಿ ನೋಡಿದೆ.
ಈಗ ನೋಡೋಕ್ಕೂ ಟೈಮ್ ಇಲ್ಲ. ನಾಳೆ, ನಾಳಿದ್ದು, ಆಚೆ ನಾಳಿದ್ದು ಮೂರು ದಿವಸ. ನಾಳೆ ಅಲ್ಲ, ನಾಳಿದ್ದು, ನಾ ಆಚೆ ನಾಳಿದ್ದು ನೆಮ್ದಿ ನೆಮ್ಮದಿ ನಮ್ಗೆ.
ಚಾರ್ಜ್ ಇಲ್ಲ, ಫಾರ್ಟಿ ನೈನ್ ಅಷ್ಟೇ.
ಹ್ಞೂ ಕಾಲೇಜಲ್ಲಿ ಪಾಟ್ದು ಪೇಂಟಿಂಗ್ ಇದೆಯಂತೆ, ಅಂದರೆ ಮಡಿಕೆಗೆ ಪೇಂಟ್ ಮಾಡುವಂಥದ್ದು. ಅಂದರೆ ಅಲ್ಲೇ ಪೇಂಟ್ ಮಾಡಿ ಅಲ್ಲೇ ಕೊಡಬೇಕಂತೆ, ಮನೆಯಿಂದ ಮಾಡ್ಕೋಗೋ ಹಾಗಿಲ್ಲ ಅಂತೆ. ಅದರಿಂದ ಅವನು ಆ ಮಡಿಕೆಗೆ ನೂರಿಪ್ಪತ್ತು ಹೇಳಿದ್ದಾರೆ, ಇವನು ಎಂಬತ್ತು ರೂಪಾಯಿ ಕೊಟ್ಟೆ ಅಂತ ಹೇಳ್ತಾ ಇದ್ದ. ಓಕೆ, ಹಾಗೆ ಬರಬೇಕಾದ್ರೆ ಆಲೂಗಡ್ಡೆ ಬೋಂಡ ತಂದಿದ್ದ, ಅದನ್ನು ತಿಂದ್ಕೊಂಡು ಹಾಗೆ ನಾನು ವಡೆಗೆ ನೆನೆಸ್ಬಿಟ್ಟಿದ್ದೆ. ಅಕ್ಕ ಅಲಸಂದೆ ಕಾಳು ಕೊಟ್ಟಿದ್ರಲ್ಲ, ಅದು ಕಾಳಿತ್ತು, ಅದಕ್ಕೆ ವಡೆ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೆ. ಸ್ವಲ್ಪನೇ ನೆನೆಸಿರೋದು. ಇವನು ಫಸ್ಟೇ ಬೋಂಡ ಎಲ್ಲ ತರ್ತಾನೆ ಅಂತ ಗೊತ್ತಿದ್ದಿದ್ರೆ ನಾನು ವಡೆ ಏನು ಮಾಡ್ತಾ ಇರಲಿಲ್ಲ. ಅವನು ನಾನು ನೆನೆಸ್ಬಿಟ್ಟಿದ್ದೆ, ಅದಕ್ಕೆ ಬೋಂಡ ಎಲ್ಲ ತಿಂದ್ಕೊಂಡು ಆಮೇಲೆ ಇದು ರಾತ್ರಿಗೆ ಊಟಕ್ಕೂ ಆಗುತ್ತೆ ಮತ್ತು ಹಾಗೆ ಸ್ನ್ಯಾಕ್ಸ್ ಥರ ತಿಂತಾರೆ ಅಂದ್ಬಿಟ್ಟು ಮಾಡಿದ್ದೆ ಅಷ್ಟೇ. ಅಂದರೆ ನನಗೆ ಸ್ವಲ್ಪ ಇದು ಬಂದು ಅಲಸಂದೆ ಕಾಳಿಂದು ವಡೆ, ನನಗೆ ಸ್ವಲ್ಪ ಇದು ಕಡಲೆಬೇಳೆ ವಡೆ ಇರುತ್ತಲ್ಲ ಅದಿಷ್ಟ ಆಗುತ್ತೆ. ಅಲಸಂದೆ ಕಾಳಿನ ವಡೆ ಹೇಗೆ ಅಂದರೆ ಸ್ವಲ್ಪ ಸಾಫ್ಟ್ ಸಾಫ್ಟ್ ಇರುತ್ತೆ. ಕಡಲೆಬೇಳೆ ವಡೆ ಹೇಗೆ ಅಂದರೆ ಸ್ವಲ್ಪ ಗರ್ಗರಿಯಾಗಿ ತಿನ್ನೋದಕ್ಕೆ ಒಂಥರ ಕ್ರಿಸ್ಪಿ ಕ್ರಿಸ್ಪಿ ಅನ್ನಿಸ್ತಾ ಇರುತ್ತೆ. ಇದು ಹಾಗನ್ಸಲ್ಲ, ಸ್ವಲ್ಪ ಸಾಫ್ಟ್ ಅನಿಸುತ್ತೆ. ಅದರಿಂದ ನನಗೆ ಕಡಲೆಬೇಳೆ ವಡೆನೇ ಇಷ್ಟ ಆಗುವಂಥದ್ದು. ಇಲ್ಲಾಂದರೆ ಎರಡೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡ್ಬೋದಿತ್ತು. ನಾನು ಇದು ಖಾಲಿ ಆಗಲಿ ಅಂತೇಳಿ ಇದನ್ನು ಮಾಡಿದ್ದಷ್ಟೇ. ಓಕೆ, ಚೆನ್ನಾಗಿತ್ತು. ಓಕೆ, ಹಾಗೆ ನಾನು ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗಾದರೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.